ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ವಿಷಯ ಅಂದರೆ, ನಾನು ಯಾವ ಥರ ಸಿಂಪಲ್ ವರ್ಕ್ ಮಾಡಿ ಮಿಷಿನ್ ವರ್ಕ್ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನೀವು ಒಂದ್ಸಲ ಟ್ರೈ ಮಾಡಿ. ನಾನು ನೋಡಿ ಫಸ್ಟೇ ನೆಕ್ ಕ್ಯಾನ್ವಾಸ್ ಹಾಕ್ಕೊಂಡು ಕೆಳಗಡೆ ಫ್ರಂಟ್ ಡಿಸೈನ್ ಮಾಡ್ಕೊಂಡಿದ್ದೀನಿ ನಾನು. ಫ್ರಂಟ್ ಡಿಸೈನ್ ಮಾಡ್ಕೊಂಡು ಈಗ ಒಂದು ಸ್ಟಾರ್ ಸ್ಯಾಟಿನ್ ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು. ಫಸ್ಟೇ ಫಸ್ಟೇ ನಾನು ಸ್ಟಿಚಿಂಗ್ ಹಾಕ್ಕೊಂಡ್ಬಿಡ್ತೀನಿ ಒಂದು ಮಾಮೂಲಿ ಜೀರೋ ನಂಬರ್ ಇಟ್ಕೊಂಡು. ಆಮೇಲೆ ಏನು ಮಾಡ್ತೀನಿ, ಎರಡನೇ ನಂಬರಲ್ಲಿ ಇಟ್ಕೊಂಡು ಸ್ವಲ್ಪ ದೊಡ್ಡದಾಗಿ ಸ್ಟಿಚಿಂಗ್ ಮಾಡ್ಕೊಳ್ತೀನಿ ನಾನು. ಇದು ಫ ಯಾವ ಥರ ಯಾಕೆ ಮಾಡ್ಕೊಳ್ತೀನಿ ಅಂತಂದರೆ, ನಾವು ಹೊಲ್ದಾದ್ಮೇಲೆ ಇದು ಒಂಥರ ಕಾಪರ್ ಕಲರಲ್ಲಿ ಪೈಪಿಂಗ್ ಕಾಣಿಸ್ ಪೈಪಿಂಗ್ ಥರ ಕಾಣಿಸುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ. ಇದನ್ನು ಇದು ಇದು ಸ ಬ್ಲೌಸ್ ಬಂದು green colour, copper colour border ಇದೆ ಇದು. ಮತ್ತು ಎಲ್ಲ dark navy blue, black navy blue colour flower ಇದೆ ಅಲ್ಲಲ್ಲಿ. ಇದು ಸೀರೆನೂ ಒಂದೇ ಕಲರ್ ಇದೆ ಮತ್ತು ಬ್ಲೌಸು ಒಂದೇ ಕಲರ್ ಇದೆ. ಅಂದರೆ ಸೀರೆಯಲ್ಲಿ ಫ್ಲವರ್ ಫ್ಲವರ್ ಬಂದಿದೆ, ಬ್ಲೌಸು ಪ್ಲೈನ್ ಕೊಟ್ಟಿದ್ದಾನೆ ನೋಡಿ. ಈಗ ಕಾಪರ್ ಕಲರಲ್ಲಿ ಒಂದು ಸ್ಟಿಚಿಂಗ್, ಎರಡನೇ ನಂಬರ್ ಸ್ಟಿಚಿಂಗ್ ಮಾಡ್ಕೊಂಡು ಮಾಡ್ಕೊಂಡಿದ್ದಾಯಿತು. ಈಗ ನಾನು ನವಿ ಡಾರ್ಕ್ ನೆವಿ ಬ್ಲೂ ಕಲರಲ್ಲಿ ಪೈಪಿಂಗ್ ಥ್ರೆಡ್ ತೊಗೊಂಡಿದ್ದೀನಿ ನಾನು, ದಪ್ಪ ಪೈಪಿಂಗ್ ಥ್ರೆಡ್ಡು ವರ್ಕ್ ಮಾಡೋಕ್ಕಂತಲೇ ಯೂಸ್ ಮಾಡ್ತಾರೆ ಇದು, ಅದನ್ನು ತೊಗೊಂಡಿದ್ದೀನಿ ನಾನು. ಇದನ್ನು ಅಷ್ಟೇ, ನಾನು ಎರಡು ನಂಬರ್ ಹಿಡ್ಕೊಂಡು ಫಿಲ್ ಅದನ್ನ ಥ್ರೆಡನ್ನು ಫಿಲಪ್ ಮಾಡ್ತೀನಿ. ಯಾಕೆ ಥ್ರೆಡ್ ಕಟ್ಟಾಗ್ತಾಯಿತ್ತು ಇದು. ಒಂದೊಂದು ಸತಿ ನಾವು ಅರ್ಜೆಂಟಾಗಿ ಮಾಡಬೇಕು ಅಂದರೆ ಥ್ರೆಡ್ ಕಟ್ಟಾಗ್ತಾ ಇರುತ್ತೆ ಇದು ನೋಡಿ. ಇವಾಗ ತಿರ್ಗಾ ಕಟ್ಟಾಯ್ತಿದ್ದು. ಥ್ರೆಡ್ ಕಟ್ಟಾದಮೇಲೆ ಬಾಬಿನ ಥ್ರೆಡ್ ಖಾಲಿ ಆಗಿಬಿಡುತ್ತೆ ನೋಡಿ. ಇದು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದು ತುಂಬ ಚೆನ್ನಾಗಿದೆ ಡಿಸೈನ್. ಇದು ಸಿಂಪಲ್ಲಾಗಿದೆ, ಹೆವಿ ಗ್ರ್ಯಾಂಡ್ ಏನಿಲ್ಲ. ಇದಕ್ಕೇನು ಬಾಲ್ ಚೈನು, ಸ್ಟೋನ್ ಚೈನು ಏನೂ ಹಾಕಿಲ್ಲ ನಾನು. ಎರಡನೇ ನಂಬರಲ್ಲಿ ಇಟ್ಕೊಂಡು ಮಾಮೂಲಿ ಎರಡನೇ ನಂಬರ್ ನೋಡಿ ಸ್ಟಿಚಿಂಗ್ ಮಾಡಿದ್ದೀನಿ. ಆಮೇಲೆ ಪೈಪಿಂಗ್ ಥ್ರೆಡ್ನ ಅದನ್ನು ಫುಲ್ ಕವರ್ ಮಾಡಿ ಹೂವು ಹೂವು ಕೊಟ್ಕೊಂಡು ಲೀಫ್ ಥರ ಮಾಡಿದ್ದೀನಿ. ಇದು ತುಂಬ ಸಿಂಪಲ್ ಇದೆ. ಇದು ಯಾರು ಬೇಕಾದ್ರೂ ಟ್ರೈ ಮಾಡ್ಬೋದು. ಇದು ಪೀಕೋ ಎಂಬ್ರಾಯ್ಡಿಂಗ್ ಮಿಷಿನಲ್ಲಿ ಮಾಡಿರೋದು. ಇದು ತುಂಬ ಚೆನ್ನಾಗಿದೆ ಡಿಸೈನುಗಳು. ಅಂದರೆ ಡಿಸೈನುಗಳು ನಾವು ಮಾಡ್ಕೊಳ್ತಾ ಇರಬೇಕು ಇವನ್ನೆಲ್ಲನೂ. ನಾವು ಒಂದೇ ಥರ ಡಿಸೈನ್ ಮಾಡಿದ್ರೆ ಕಸ್ಟಮರು ಈಗ ತೋರಿಸಿರ್ತೀನಿ ಡಿಸೈನ್, ಅದನ್ನು ತಿರ್ಗಾ ಅವರು ಅದನ್ನೇ ಕೇಳ್ತಾರೆ ನನಗೆ ಮಾಡೋಕ್ಕೆ. ಅದಕ್ಕೇನು ಮಾಡ್ತೀನಿ ನಾನು, ಸ್ವಲ್ಪ ಚೇಂಜ್ ಇರಲಿ ಅಂತ ಬೇರೆ ಬೇರೆ ಅದನ್ನೇ ಸ್ವಲ್ಪ ಚೇಂಜ್ ಮಾಡ್ತೀನಿ ನಾನು ಡಿಸೈನುಗಳನ್ನ. ಯಾಕಂದರೆ ಕಸ್ಟಮರ್ಗೆ ನಾವು ಈ ಥರ ಡಿಸೈನ್ ಮಾಡಿದ್ದೀವಿ ಅಂದರೆ ತೋರಿಸಿ ಅಂತ ಹೇಳ್ತಾರೆ ಅವರು. ಆವಾಗ ನಾವು ತೋರಿಸ್ಲೇಬೇಕಾಗ್ತದೆ ಡಿಸೈನುಗಳು ನಾವು ಯಾವ ಥರ ಮಾಡಿದ್ದೀರಿ ಅಂತ. ಅವರು ಅದನ್ನೇ ಹಾಕಿ ಅಂತಾರೆ. ಆವಾಗ ನಮಗೆ ಹಾಕೋಕ್ಕೆ ನಮಗೆ ಕೈ ಸೆಟ್ಟಾಗಿರುತ್ತೆ.
ತಿರ್ಗಾ ಇವಾಗ ನಾವೇನಾದ್ರು ನೆಕ್ಸ್ಟ್ ವೀಡಿಯೋ ಮಾಡ್ಕೋಬೇಕಾದ್ರೆ ಸೇಮ್ ಡಿಸೈನ್ನೇ ಆಗಿಬಿಡುತ್ತೆ ಅದು. ಅದಕ್ಕೆ ನೋಡಿ ನಾನು ಎರಡು ಎರಡೂವರೆ ನಂಬರ್ ಇಟ್ಕೊಂಡು ಇದನ್ನು ಫಿಲಪ್ ಮಾಡ್ತಾಯಿದ್ದೀನಿ ನಾನು ಅದನ್ನು. ಈ ಡೋರಿ ಪೈಪಿಂಗ್ ಹಾಕೋದ್ರಿಂದ ಒಂಥರ ದಪ್ಪವಾಗಿ ಚೆನ್ನಾಗಿ ಕಾಣಿಸುತ್ತೆ ಇದು. ನಾನು ನನಗೆ ಎಷ್ಟು ನಮಗೆ ಯಾವ ಕಡೆ ನನಗೆ ಕಂ ಚೆನ್ನಾಗಿ ಒಳ್ಳೆ ಸ ವರ್ಕ್ ಮಾಡೋಕ್ಕಾಗತ್ತೆ ಅಂದರೆ ನಾನು ಆ ಕಡೆಯೇ ತಿರುಗಿಸ್ಕೊಳ್ತೀನಿ. ನಾನು ನನಗೇನು ಇದೇ ಕಡೆ ತಿರುಗಿಸ್ಕೊಂಡು ಫಿಲಪ್ ಮಾಡಬೇಕು ಅಂತ ಏನಿಲ್ಲ, ಅದನ್ನು ಫಿನಿಷ್ ಮಾಡಬೇಕು ಅಂತ. ನನಗೆ ಈ ಕಡೆ ನನಗೆ ನಮ್ಮ ನಮಗೆ ಯಾವ ಕಡೆ ಸೆಟ್ ಆಗುತ್ತೋ ಆ ಕಡೆ ಇಟ್ಕೊಂಡು ನಾನು ಇದನ್ನು ಫಿಲಪ್ ಮಾಡ್ಕೊಳ್ತೀನಿ. ನೋಡಿ ಇವಾಗ ಫಸ್ಟೇ ಒಂದು ಸ್ಟಿಚಿಂಗ್ ಹಾಕ್ಕೊಂಡಿದ್ದೆ ನನಗೆ. ಇವಾಗ ನೋಡಿ ನನಗೆ ಈ ಕಡೆ ಸೆಟ್ ಆಯಿತು, ನಾನು ಈ ಕಡೆ ಮಾಡ್ಕೊಳ್ತಾ ಇದ್ದೀನಿ. ನಾವು ನಾವೇನು ಮೇಲಿಂದ ಮಾಡ್ಕೊಂಡು ಹೋದ್ರಿ ಅಂತ ಅದು ಮೇಲಿಂದನೇ ಮಾಡಬೇಕು ಅಂತ ಏನಿಲ್ಲ. ಅದು ನಮಗೆ ಯಾವ ಕಡೆ ಕರೆಕ್ಟಾಗಿ ನಾವು ಕೆಲಸಕ್ಕೆ ಅಡ್ಜಸ್ಟ್ ಆಗುತ್ತೆ ಅನ್ನೋದ್ರೆ ನಾವು ಆ ಕಡೆಯೇ ಮಾಡ್ಕೊಳ್ಬೇಕು. ಆದರೆ ಏನಂದರೆ ಫಿನಿಶಿಂಗು ಕ್ಲೀನಾಗಿ ಬರಬೇಕಿದು, ಬಂದರೆ ಇದು ತುಂಬ ಚೆನ್ನಾಗಿರುತ್ತೆ. ನೋಡಿ ಇವಾಗ ನಾನು ಇದು ಫಿಲಪ್ ಮಾಡ್ತಾಯಿದ್ದೀನಿ. ಇದು ಥ್ರೆಡ್ಡು ಮುಂದೆ ಸ್ವಲ್ಪ ಜಾಸ್ತಿ ಕಟ್ ಮಾಡ್ಕೊಂಡಿದ್ದೆ, ಯಾಕಂದರೆ ನಾವು ಪೈಪಿಂಗ್ ಥ್ರೆಡ್ಡು ಸ್ಟಾರ್ಟಿಂಗಲ್ಲಿ ಇಟ್ಟಾಗ, ಬಾಲ್ ಚೈನು ಸ್ಟಾರ್ಟಿಂಗಲ್ಲಿ ಇಟ್ಟಾಗ ಮಾಡೋಕ್ಕಾಗಲ್ಲ, ಅದು ಸ್ವಲ್ಪ ಗ್ಯಾಪ್ ಬಿಡಬೇಕಾಗತ್ತೆ. ಅದನ್ನು ನಾವು ಬಿಟ್ಟಾಗ ಅದು ಫುಲ್ಲು ಫಿನಿಶ್ ಆದಮೇಲೆ ರಿಜ್ಜಲ್ಲಿ ಕಟ್ ಮಾಡಾಕ್ತೀವಿ ನಾವು. ಹಿಂಗೆ ನೋಡಿ ಇದೆಲ್ಲ ಫಿನಿಶ್ ಆಯ್ತು. ಇದು ನಾನು ಇದರಲ್ಲಿ ಕಾಪರ್ ಕಲರ್ ಥ್ರೆಡ್ ಹಾಕ್ಕೊಳ್ತೀನಿ. ಕಾಪರ್ ಕಲರ್ ಥ್ರೆಡ್ ಹಾಕ್ಕೊಂಡು, ಕಾಪರ್ ಕಲರಲ್ಲ, ಡಾರ್ಕ್ ಬ್ಲೂ ಕಲರ್. ನೋಡಿ ನಾನು ಎರಡೂವರೆ ಇಂಚು ಎರಡೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಯಾಕಂದರೆ ಎರಡೂವರೆ ಇಂಚು ಎರಡೂವರೆ ಇಂಚಿಗೆ ನಾಲ್ಕು ಫ್ಲವರ್ ಬರುತ್ತೆ ಇದು. ಇದರಲ್ಲಿ ಡಾರ್ಕ್ ಬ್ಲೂ ಅಲ್ಲಿ ಬರುತ್ತೆ ಇದು ಫ್ಲವರ್. ಇದು ಪುಟ್ಟ ಪುಟ್ಟ ಫ್ಲವರ್ ಬರುತ್ತೆ ಇದು. ನೀವು ಫ್ಲವರ್ ಬದಲು ಬೇರೆ ಯಾವುದಾದ್ರೂ ಹಾಕ್ಕೊಳ್ಬೋದು. ಸ್ಟಾರ್ ಫ್ಲವರ್ ಹಾಕ್ಕೊಳ್ಬೋದು, ಡಾಟ್ ಫ್ಲವರ್ ಹಾಕ್ಕೊಳ್ಬೋದು. ಅಂದರೆ ಡಾಟ್ ಅಂದರೆ ಐದು ಡಾಟ್ ಇಟ್ಬಿಟ್ಟು ಸೆಂಟ್ರಲ್ಲಿ ಒಂದು ಡಾಟ್ ಇಡೋದು, ಆ ಥರ ಫ್ಲವರು ಹಾಕ್ಕೊಳ್ಬೋದು. ಅಂದರೆ ಅವರವರು ಇದು ಡಿಸೈನ್ ಮೇಲೆ ಹೋಗುತ್ತೆ ಇದು. ನಮಗೆ ಇದು ಫ್ಲವರೇ ತುಂಬ ಇಷ್ಟ ಇದು. ಮತ್ತು ಈಸಿ ಇದು. ಇದು ಲೀಫ್ನು ಇದೇ ಇದೇ ಥರನೇ ಬರುತ್ತೆ, ಫ್ಲವರ್ ಥರನೇ ಬರುತ್ತೆ, ಬುಡ್ ಚಿಕ್ಕ ಚಿಕ್ಕ ಫ್ಲವರು. ಅದಕ್ಕೆ ಇದನ್ನೇ ನಾನು ಹಾಕ್ತೀನಿ. ಒಂದೊಂದಕ್ಕೆ ನಾನು ಸ್ವಲ್ಪ ಅಗಲ ಫ್ಲವರ್ ಬರುತ್ತಲ್ಲ ಆ ಥರ ಮಾಡಿದ್ದೀನಿ. ಇದು ನಾನು ಚಿಕ್ಕ ಚಿಕ್ಕದಾಗಿ ಈ ಥರ ಫ್ಲವರ್ ಮಾಡಿದ್ದೀನಿ ನೋಡಿ. ನನಗೆ ಯಾವ ಕಡೆ ನೋಡಿ ಹೇಳಿದ್ನಲ್ಲ, ನನಗೆ ಈ ಕಡೆ ಅಡ್ಜಸ್ಟ್ ಆದರೆ ಈ ಕಡೆ ಮಾಡ್ತೀನಿ, ಆ ಕಡೆ ಅಡ್ಜಸ್ಟ್ ಆದರೆ ಆ ಕಡೆ ಮಾಡ್ತೀನಿ. ಏನಂದರೆ ನಮಗೆ ಡಿಸೈನ್ ಕ್ಲೀನಾಗಿ ಬರಬೇಕು ಅಷ್ಟೇ ಅನ್ನೋದಷ್ಟೇ. ನೋಡಿ ಈ ಥರ ಬರ್ತಾಯಿದೆ ಇದು, ತುಂಬ ಚೆನ್ನಾಗಿದೆ ಇದು. ಹೊಸ್ದಾಗಿ ಮಾಡೋರು ಮಾಡ್ಬೋದು, ಇದನ್ನು ಆರಾಮಾಗಿ ಮಾಡ್ಬೋದು. ದಿನಕ್ಕೆ ಈ ಥರ ಒಂದೆರಡು ಮೂರು ಬ್ಲೌಸ್ ಮಾಡ್ಕೊಂಡ್ಬಿಟ್ರೆ ಒಂದು ದಿನದ ಸ ಒಂದು ದಿನದ ಪೇಮೆಂಟ್ ತೊಗೊಳ್ಬೋದು. ಒಂದು ನಾನು ಇದಕ್ಕೆ ಚಾರ್ಜು ಎಷ್ಟು ಮಾಡಿದ್ದೀನಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ನೀವು. ನೋಡಿ ಫ್ಲವರೆಲ್ಲ ಆಯಿತು ಇವಾಗಿದು. ಥ್ರೆಡ್ ಎಲ್ಲ ರಿಮೂವ್ ಮಾಡ್ತಾಯಿದ್ದೀನಿ. ನಾನೀಗ ಥ್ರೆಡ್ ಚೇಂಜ್ ಮಾಡ್ತಾಯಿದ್ದೀನಿ. ಕಾಪರ್ ಕಲರಲ್ಲಿ ಎಲೆ ಎಲೆ ಬರುತ್ತೆ ಅದು. ಆಮೇಲೆ ನಾನು ಈಗ ಬ್ಲೂ ಕಲರು ಡೋರಿ ಡೋರಿ ಹಾಕ್ಬಿಟ್ಟು ಕವರ್ ಮಾಡಿದ್ನಲ್ಲ, ಅದ್ರ ಮೇಲೆ ಒಂದು ಚಿಕ್ಕ ಚಿಕ್ಕ ಲೈನ್ಸ್ ಹಾಕ್ಕೊಳ್ತೀನಿ. ಅದು ಚಿಕ್ಕ ಚಿಕ್ಕ ಲೈನ್ ಹಾಕ್ಸಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಈ ಥ್ರೆಡ್ಗಳು ಚೇಂಜ್ ಮಾಡೋದೇ ಕಷ್ಟ. ಒಂದು ಸತಿ ಬ್ಲೂ ಮಾಡಬೇಕು, ಒಂದು ಸತಿ ಕಾಪರ್ ಮಾಡಬೇಕು, ಆ ಥರ ಆಗುತ್ತೆ. ಇವಾಗ ನೋಡಿ ನಾನು ಸ್ವಲ್ಪ ಸ್ವಲ್ಪ ಸ್ಟಿಚಿಂಗ್ ಕಾಪರ್ ಕಲರಲ್ಲಿ ಹಾಕ್ಕೊಂಡಿದ್ದೀನಿ ನೋಡಿ, ಇವಾಗ ಕಾಣಿಸ್ತದೆ ನೋಡಿ. ಇವಾಗ ಲೀಫ್ ಥರ ಮಾಡ್ಕೊಳ್ತೀನಿ ನಾನು ಇವಾಗ ಇದನ್ನು. ತುಂಬ ಚೆನ್ನಾಗಿದೆ ಇದು. ಇದು ಕಸ್ಟಮರು ನಮಗೆ ಎರಡು ದಿವಸದ ಮುಂಚೆನೇ ತಂದ್ಕೊಟ್ಬಿಟ್ಟು ಇವಾಗ ಹಬ್ಬಗಳು ಬ್ಯುಸಿ ಇರೋದ್ರಿಂದ ನಾವು ಯಾವ್ದು ಮಾಡಬೇಕು ಯಾವ್ದು ಬಿಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಒಂದು ಮದುವೆ ಮದುವೆ ಆರ್ಡ್ರ್ ಬೇರೆ ತೊಗೊಂಡ್ಬಿಟ್ಟಿದ್ದೀನಿ ನಾನಿದು. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ನಾಲ್ಕು ಲೆಹೆಂಗ ಕೊಟ್ಟಿದ್ದಾರೆ, ಒಂದು ಎಂಟೊಂಬತ್ತು ಬ್ಲೌಸ್ ಕೊಟ್ಟಿದ್ದಾರೆ. ಲೆಹೆಂಗಾಗೆಲ್ಲ ವರ್ಕ್ ಮಾಡಾಗಿದೆ, ಅದು ಬ್ಲೌಸು ಸಹ ಆಗಿದೆ. ಅದು ಲ ಸ್ಕರ್ಟ್ ಲಂಗ ಮಾತ್ರ ಹೊಲಿಬೇಕದು. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಯಾವ ಥರ ಹೊಲ್ದಿದ್ದೀನಿ ಅಂತ ಹಾಕ್ತೀನಿ ನಾನು. ನೋಡಿ, ಇದು ಲೀಫ್ ಥರ ಆಯ್ತಿದು ಒಂದು ಕಡೆ. ಮತ್ತು ಸೆಂಟ್ರಲ್ಲಿ ನಾನು ಅದು ಫ್ಲವರ್ ಇರುತ್ತಲ್ಲ, ಸೆಂಟ್ರಲ್ಲಿ ನಾನು ಕಾಪರ್ ಕಲರಲ್ಲೇ ಒಂದು ಡಾಟ್ ಕೊಡ್ತೀನಿ. ಅದು ಚೆನ್ನಾಗಿ ಕಾಣಿಸುತ್ತೆ ಅದು ಆವಾಗ. ಅದು ಇಲ್ಲ ಪ್ಲೈನ್ ಇಟ್ಬಿಟ್ರೆ ಒಂಥರ ಪ್ಲೈನ್ ಕಾಣಿಸುತ್ತೆ ಅದು. ನೋಡಿ, ಈ ಥರ ಬರುತ್ತೆ ಎಲ್ಲನೂ. ನೋಡಿ, ಈ ಕಡೆ ಕ್ಲೀನಾಗಿ ಕಾಣಿಸ್ತಾ ಇದೆ ನಿಮಗೆ ಯಾವ ಥರ ಮಾಡಿದ್ದೀನಿ ಅಂತ. ನೋಡಿ, ಇದು ಫ್ರಂಟು, ಇದು ಬ್ಯಾಕು, ಮತ್ತು ಸ್ಲೀವ್ಗೆ ಒಂದೊಂದು ಬುಟ್ಟಾಸ್ ಇಟ್ಟಿದ್ದೀನಿ. ಸಿಂಪಲಾಗೆ ಹೇಳಿಟ್ಟಿದ್ದೀನಿ ನಾನು. ಇದು ಇನ್ನೊಂದು ವರ್ಕ್ ಇದು. ಇದಕ್ಕೂ ಅಷ್ಟೇ ಫಸ್ಟು ನಾನು ರೆಡಿ ಸ್ಟಿಚಿಂಗ್ ಹಾಕ್ಕೊಳ್ಬಿಡ್ತೀನಿ ನಾನು. ಅಂದರೆ ನಮಗೆ ಫಸ್ಟು ರೆಡಿ ಸ್ಟಿಚಿಂಗ್ ಹಾಕ್ಕೊಂಬಿಟ್ರೆ ಒಳ್ಳೇದಿದು. ಯಾಕಂದರೆ ಒಂದೇ ಸತಿ ಮಾಡ್ತೀನಿ ಅಂದರೆ ಮಾಡ್ಬೋದು, ಆದರೆ ಟೈಮ್ ಸ್ವಲ್ಪ ಹಿಡಿಯುತ್ತೆ ಅನಿಸುತ್ತೆ ನನಗೇನು. ನಾನು ಈ ಥರ ಮಾಡ್ಕೊಂಡು ಮಾಡೋದ್ರಿಂದ ನನಗೆ ಟೈಮ್ ಹಿಡಿಯಲ್ಲ ಅನ್ಸಂದು ಅನಿಸುತ್ತೆ. ಅದು ಒಂದೇ ಸತಿ ಮಾಡೋಕ್ಕೆ ಹೋದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅದು. ನೋಡಿ, ಇದು ಆಯ್ತು. ಇದು ನಮಗೆ ಯಾವ ಶೇಪ್ ಬೇಕೋ ಆ ಥರ ಫಸ್ಟ್ ಒಂದು ಸ್ಟಿಚಿಂಗ್ ಹಾಕಿದ್ದೀನಿ, ಇದು ಇನ್ನೊಂದು ಸ್ಟಿಚಿಂಗ್ ಹಾಕ್ತಾಯಿದ್ದೀನಿ. ಇದು ಗ್ರೀನ್ ಕಲರು ಬ್ಲೌಸು. ಇದು ಬ್ಲೌಸ್ ಫುಲ್ಲು ಡಿಸೈನ್ ಇದೆ, ಹೂವು ಹೂವು ಅಂದರೆ ಕಾ ಸಿಲ್ವರ್ ಕಲರ್ ಸಿಲ್ವರ್ ಕಲರು ಮತ್ತು ಪಿಂಕ್ ಕಲರಲ್ಲಿ ಡಿಸೈನ್ ಮಾಡ್ತಾಯಿದ್ದೀನಿ ನಾನಿದು. ನೋಡಿ, ಇದು ಫುಲ್ಲು ಆಯಿತು ಇವಾಗ ಸ್ಟಿಚಿಂಗ್. ಅದು ಫುಲ್ಲು ನೆಕ್ ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ ನಾನು ಇವಾಗ ಇದನ್ನು. ಈಗ ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಮಾರ್ಕ್ ಅಂದರೆ ಮುಕ್ಕಾಲು ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಏನಂದರೆ ಕರ್ಲ್ ಶೇಪ್ ಥರ ಬರುತ್ತೆ ಅಲ್ಲಿ, ಅದಕ್ಕೆ ಮುಕ್ಕಾಲು ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಆ ಕರ್ಲ್ ಶೇಪ್ ಏನು ಬರ್ಕೊಳ್ಳಲ್ಲ ನಾನು, ಸುಮ್ಮನೆ ಅದು ಮುಕ್ಕಾಲು ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಒಂದೇ ನಂಬರ್ ಇಟ್ಕೊಂಡು ಇದನ್ನು ರೆಡಿ ಸ್ಟಿಚಿಂಗ್ ಥರ ಹಾಕ್ಕೊಂಡ್ಬಿಡ್ತೀನಿ ನಾನು. ಸೇಮ್ ನಾನು ಹೇಳಿದ್ನಲ್ಲ ಫಸ್ಟಲ್ಲಿ ಯಾವ ಥರ ಅಂತ, ಅದೇ ಥರನೇ ಇದು ಮಾಡ್ಕೊಳ್ಳೋದು ಇದು. ಈ ಥರ ಮಾಡ್ಕೊಳ್ಳೋದ್ರಿಂದ ನಮಗೆ ಡಿಸೈನುಗಳು ಹಾಳಾಗಲ್ಲ, ಕ್ಲೀನಾಗೂ ಬರ್ತದೆ ಇದು. ನಾವು ಯಾವ ಥರ ಬೇಕೋ ಆ ಥರ ಮಾಡ್ಬೋದು ಇದನ್ನು. ತುಂಬ ಸಿಂಪಲ್ಲಾಗಿದೆ, ತುಂಬ ಚೆನ್ನಾಗಿದೆ ಇದು. ಇದು ಸಿಲ್ವರ್ ಕಲರು ಮತ್ತು ಪಿಂಕ್ ಕಲರಲ್ಲಿ ಮಾಡಿರೋದು. ಇದು ಬ್ಲೌಸ್ ಪೀಸ್ ಬಂದು ಗ್ರೀನ್ ಕಲರ್ ಇದೆ, ಸ್ಯಾರಿ ಎಲ್ಲ ಪಿಂಕ್ ಕಲರ್ ಇದೆ ಇದು.
ನೋಡಿ, ಸಿ ಮೇಲಿದೆ. ನಾನು ಕರ್ಲ್ ಶೇಪು ಮಾಡ್ಕೊಳ್ತಾ ಇದ್ದೀನಿ, ಯಾಕೋ ಥ್ರೆಡ್ಡು ಕಟ್ಟಾಗ್ತಾ ಇತ್ತದು. ನೋಡಿ, ಈಗ ಮಾಡ್ತಾಯಿದ್ದೀನಿ. ಕ ನಮ್ಗೆ ಈಗ ಕಾಣಿಸ್ತಾ ಇಲ್ಲ ಸರಿಯಾಗಿ. ಫುಲ್ಲು ಇನ್ನೊಂದು ಸತಿ ಸ್ಟಿಚಿಂಗ್ ಹಾಕ್ತೀನಲ್ಲ, ಆವಾಗ ಫುಲ್ಲು ಕ್ಲೀನಾಗಿ ಕಾಣಿಸುತ್ತೆ. ಇದು ಗ್ರೀನ್ ಕಲರು ಬ್ಲೌಸ್ ಇಲ್ಲ, ಇದು ಸಿಲ್ವರ್ ಕಲರಲ್ಲಿ ಫ್ಲವರ್ ಇರೋದ್ರಿಂದ ಸ್ವಲ್ಪ ಎತ್ತಿ ಕಾಣಿಸ್ತಾ ಇಲ್ಲ. ಇದು ಇದು ಪ್ಲೈನ್ ಆಗಿದ್ದರೆ ಎತ್ತಿ ಕಾಣಿಸೋದು, ಈಗ ನೋಡಿ ಕಾಣಿಸುತ್ತೆ. ಅಂದರೆ ಜಾಸ್ತಿ ಓವರಾಗೇನು ಕಾಣಿಸಲ್ಲ ಇದು. ಸ್ವಲ್ಪ ನೋಡಿ, ಈಗ ಫಿನಿಶಿಂಗ್ ನಾನು ಅದ್ರ ಮೇಲೇ ತಿರ್ಗಾ ನಮಗೆ ಇನ್ನು ಅದು ಒಂಚೂರು ಏನೋ ಹೆಚ್ಚು ಕಮ್ಮಿ ಆಗಿದೆ, ಅದನ್ನೇ ಇದು ಇಲ್ಲಿ ಮಾಡುವಾಗ ಅಡ್ಜಸ್ಟ್ ಮಾಡಿಬಿಡ್ತೀನಿ ನಾನು ಇದನ್ನು. ಈ ಥರ ಬರುತ್ತೆ. ಝೀರೋಯಿಂದ ಟೂ ಹೋಗಿ ಟೂ ಇಂದ ಝೀರೋಗೆ ಬರ್ತೀನಿ, ಝೀರೋಯಿಂದ ಟೂಗೆ ಹೋಗಿ ಟೂ ಇಂದ ಝೀರೋಗೆ ಬರ್ತೀನಿ ನಾನು. ಇದು ತುಂಬ ಚೆನ್ನಾಗಿದೆ. ಇದು ಲೀಫ್ ಡಿಸೈನ್. ಇದು ಲೀಫ್ ಡಿಸೈನ್ ಇಟ್ಬಿಟ್ಟು ಲೀಫ್ ಡಿಸೈನ್ ಐದೈದು ಲೀಫ್ ಬರುತ್ತೆ ಇದು. ಸೆಂಟ್ರಲ್ಲಿ ಒಂದೊಂದು ಡಾಟ್ ಇಟ್ಟಿದ್ದೀನಿ, ಒಂದು ಕಡೆ ಗ್ರೀನ್ ಇಟ್ಟಿದ್ದೀನಿ, ಒಂದು ಕಡೆ ಸಿಲ್ವರ್ ಕಲರ್ ಇಟ್ಟಿದ್ದೀನಿ ನಾನು. ನೋಡಿ, ಈಗ ಫಿನಿಶ್ ಆಯ್ತಿದ್ದು. ಥ್ರೆಡ್ ಚೇಂಜ್ ಮಾಡ್ತಾಯಿದ್ದೀನಿ, ಪಿಂಕ್ ಕಲರ್ ಥ್ರೆಡ್ ಚೇಂಜ್ ಮಾಡ್ತಾಯಿದ್ದೀನಿ ಅನಿಸುತ್ತೆ ಇದು. ಕರ್ಲ್ ಶೇಪ್ ಇರುತ್ತಲ್ಲ, ಕರ್ಲ್ ಶೇಪಲ್ಲೇ ನಾನು ಅರ್ಧ ಚಂದ್ರ ಥರ ಮಾಡ್ಕೊಳ್ತೀನಿ ನಾನು. ಅದೇ ಅದು ಡಿಸೈನು ಚೆನ್ನಾಗಿರುತ್ತೆ ಆ ಥರ ಮಾಡ್ಕೊಳ್ಳೋದ್ರಿಂದ. ನಾವಿಲ್ಲ ಹಿಂಗೆ ಡೈರೆಕ್ಟಾಗಿ ನೋಡಿ ಅಲ್ಲಿ ಕರ್ಲ್ ಶೇಪು ಹತ್ರನೇ ಮೂರು ಮೂರು ಲೀಫು ಇಲ್ಲ ಐದು ಲೀಫ್ ಇಟ್ಬಿಟ್ಟು ಸೆಂಟ್ ಸೆಂಟ್ರಲ್ಲಿ ಡಾಟ್ ಇಡ್ತೀನಿ ಅಂದ್ರೂ ಅದು ಒಂಥರ ಸಿಂಪಲ್ ಡಿಸೈನೇ ಇರುತ್ತೆ. ನೋಡಿ, ನೀವು ಫಿಲಪ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಝೀರೋಯಿಂದ ಟೂ ಆ್ಯಂಡ್ ಹಾಫ್ ಹೋಗಿ ಟೂ ಇಂದ ಝೀರೋಗೆ ಬರ್ತೀನಿ. ಇದು ಅರ್ಧ ಚಂದ್ರ ಥರ ಕಾಣಿಸುತ್ತೆ ಇದು. ನೋಡಿ, ನನಗೆ ಯಾವ ತ ಕಡೆ ಅಡ್ಜಸ್ಟ್ ಆಗುತ್ತೋ ಆ ಕಡೆ ತಿರುಗಿಸ್ಕೊಂಡು ಮಾಡ್ತೀನಿ ನಾನು ಇದನ್ನು. ನೋಡಿ, ಈ ಥರ ಬರ್ತದೆ. ಝೀರೋಯಿಂದ ಟೂಗೆ ಹೋಗಿ ಟೂ ಆ್ಯಂಡ್ ಹಾಫ್ಗೆ ಹೋಗಿ ಟೂ ಇಂದ ಝೀರೋಗೆ ಬರ್ತೀನಿ. ನೀವು ಅದು ಕರ್ಲ್ ಶೇಪ್ನ ಇನ್ನೂ ಬ್ರಾಡಾಗಿ ಇನ್ನೂ ರೌಂಡಾಗಿ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಲೈಟಾಗಿ ಮಾಡ್ಕೊಂಡಿದ್ದೀನಿ ನಾನು. ನಿಮಗೆ ಡಿಸೈನು ನಾವು ಯಾವ ಥರ ಬೇಕಾದ್ರೂ ಮಾಡ್ಕೊಳ್ಬೋದು, ಅದೆಲ್ಲ ಏನೂ ಇಲ್ಲ ಅದು. ನೋಡಿ, ಈ ಥರ ಎಲ್ಲ ಬರುತ್ತೆ, ಈ ಥರ ಬರುತ್ತೆ, ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಈಗಿಂದನೇ. ಫುಲ್ಲು ಫಿನಿಶ್ ಆದಮೇಲೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಇದು ನೋಡಿ. ಯಾರಾದ್ರು ಹೊಸ್ದಾಗಿ ಕಲಿತಾರು ನೋಡಿ, ಈ ಥರ ಡಿಸೈನ್ ಮಾಡ್ಕೊಳ್ಬೋದು. ಈ ಥರ ಡಿಸೈನ್ ಒಂದು ದಿನಕ್ಕೆ ಒಂದು ಎರಡು ಮಾಡಿಕೊಂಡ್ರೆ ಸಾಕು ಅವರಿಗೆ. ನೋಡಿ, ನಾ ನೋಡಿ ಐದು ಲೀಫ್ ಬರುತ್ತೆ ಇದು. ಪಿಂಕ್ ಕಲರ್ ಅಲ್ವಾ, ಪಿಂಕ್ ಕಲರಲ್ಲಿ ಮಾಡೋದ್ರಿಂದ ಚೆನ್ನಾಗಿ ಎತ್ತಿ ಕಾಣಿಸ್ತಾ ಇದೆ ಇದು ಲೀಫ್. ಇದು ಫುಲ್ಲು ಫಿನಿಶ್ ಆದಮೇಲೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಬ್ಲೌಸ್ ಆದಮೇಲೆ, ಬ್ಲೌಸ್ದು ಸ್ಟಿಚಿಂಗ್ ಆದಮೇಲೂ ಸಹ ತೋರಿಸ್ತೀನಿ. ಕಸ್ಟಮರು ನನಗೆ ಕೊಟ್ಟಿದ್ದಾರೆ ಹೊಲಿಯೋಕ್ಕೆ. ಈ ಆಲ್ಮೋಸ್ಟ್ ಈಗ ನಾನೀಗ ವರ್ಕ್ ಮಾಡೋದು ನನಗೆ ಕೊಡ್ತಾರೆ ಹೊಲಿಯೋಕ್ಕೆ, ಯಾಕಂದರೆ ನಾನೇ ಡಿಸೈನ್ ಮಾಡಿ ನಾನೇ ವರ್ಕ್ ಮಾಡ್ತೀನಿ ಅಲ್ವಾ. ಟೈಲರ್ಸುಗಳು ಆದರೆ ವರ್ಕ್ ಮಾತ್ರ ಮಾಡಿಸ್ಕೊಂಡು ಹೋಗ್ತಾರಷ್ಟೇ.
ನನ್ನ ಹತ್ರ ಹೊಲಿಯೋರು, ನನ್ನ ಹತ್ರ ನನ್ನ ನನ್ನ ಹತ್ರನೇ ಹೊಲಿಯೋರು ಇವರು. ಇವರು ತುಂಬ ಒಂದು ನಾಲ್ಕೈದು ವರ್ಷದಿಂದ ನನ್ನ ಹತ್ರನೇ ಹೊಲಿಸ್ತಾರೆ ಇವರು. ಸುಮಾರು ಹಳೇ ಗಿರಾಕಿಗಳಿದ್ದಾರೆ, ಹಳೇ ಕಸ್ಟಮರ್ಗಳಿದ್ದಾರೆ ನನಗೆ ಹೊಲ್ಸೋರು ಇವರು. ಅಂದರೆ ವರ್ಕು ಈಗ ರೀಸೆಂಟಾಗಿ ನಾನೇ ಕೇಳಿ ಮಾಡಿಸ್ ಮಾಡ್ತಾಯಿದ್ದೀನಿ ಅವ್ರಿಗೆ. ನೋಡಿ, ನಾನು ಈ ಥರ ವರ್ಕ್ ಮಾಡ್ತಾಯಿದ್ದೀನಿ, ಮಾಡಿಕೊಡ್ತೀನಿ ಕೊಡಿ, ಸಿಂಪಲ್ ಡಿಸೈನು ಇಷ್ಟು ಚಾರ್ಜ್ ತೊಗೊಳ್ತೀನಿ ಅಂತೀನಿ. ಅವಾಗ ಅವರು ಸರಿ ಮಾಡಿಕೊಡಿ ಫಸ್ಟು ಒಂದು ನೋಡೋಣ, ಆಮೇಲೆ ಇನ್ನೂ ಚೆನ್ನಾಗಿದ್ರೆ ಬೇಕಾದ್ರೆ ಬೇರೆ ಬ್ಲೌಸುಗಳನ್ನ ಕೊಡ್ತೀನಿ ಅಂತಾರೆ. ಇದು ಎಲ್ಲೋ ಫಂಕ್ಷನ್ಗೆ ಹೋಗಬೇಕು ಅಂತ ಅರ್ಜೆಂಟು ಅಂತ ಎರಡು ದಿನ ಮುಂಚೆ ತಂದುಕೊಟ್ರು ನನಗೆ. ಎರಡು ದಿನ ಮುಂಚೆ ತಂದುಕೊಟ್ರು. ಇದು ನನಗೆ ಗುರುವಾರನ ಬುಧವಾರನ ತಂದುಕೊಟ್ಟಿದ್ದು ಇವರು. ಅವ್ರಿಗೆ ಭಾನುವಾರ ಶನಿವಾರ ನೈಟ್ ಬೇಕು ಅಂತಂದರು. ಸರಿ ಕೊಡಿ ಅಂತಂದೆ. ಹಬ್ಬದ ಬಟ್ಟೆಗಳು ಸ್ವಲ್ಪ ಇದ್ದಾವೆ ಈ ಸತಿ, ಹಬ್ಬದ ಬಟ್ಟೆಗಳು ಸ್ವಲ್ಪ ಜಾಸ್ತಿ ಬಂದಿದ್ದಾವೆ. ನನಗೆ ಟೈಮ್ ಅಡ್ಜಸ್ಟ್ ಆಗ್ತಾಯಿಲ್ಲ. ಡೈಲಿ ಒಂದೊಂದು ಬ್ಲೌಸ್ ವರ್ಕ್ ಮಾಡೋದು, ಅದು ನೆಕ್ಸ್ಟ್ ದಿನ ಬಂದು ಅದನ್ನೇ ಸ್ಟಿಚಿಂಗ್ ಮಾಡಿ ಐರನ್ ಮಾಡಿ ಸ್ಟಿಚ್ ಎಲ್ಲ ಆದಮೇಲೆ ಕೊಡೋದು, ಆ ಥರ ಆಗ್ತಾಯಿದೆ ಇವಾಗ. ಮೊದಲು ಸ್ವಲ್ಪ ಕಮ್ಮಿ ಆಗ್ತಾಯಿತ್ತು, ಈಗ ವೀಡಿಯೋಗಳೆಲ್ಲ ನೋಡ್ತಾರಲ್ವ, ಅದು ನೋಡಿಬಿಟ್ಟು ಇವಾಗ ಒಂದೊಂದು ಒಂದೊಂದೇ ವರ್ಕ್ಗಳಿಗೆ ತಂದು ಕೊಡ್ತಾಯಿದ್ದಾರೆ ನೋಡಿ. ನಾನು ಇವಾಗ ಅದು ಸೆಂಟ್ರಲ್ಲಿ ಗ್ಯಾಪ್ ಇತ್ತು ಅಂದ್ಬಿಟ್ಟು ಪಿಂಕ್ ಕಲರಲ್ಲೇ ಒಂದೊಂದು ಡಾಟ್ ಇಡ್ತಾಯಿದ್ದೀನಿ ನಾನು. ನೋಡಿ ಇವಾಗ ಎಷ್ಟು ಕ್ಲೀನಾಗಿ ಕಾಣಿಸುತ್ತೆ ನೋಡಿ ಇದು. ತುಂಬ ಚೆನ್ನಾಗಿದೆ ಇದು. ಈ ಥರ ನಾವೇನು ಬಟ್ ಸ್ಟಿಚಿಂಗ್ ಏನು ಮಾಡಲ್ಲ ಅನ್ನೋರು ಮಾಡಿದ್ರೆ ಒಂದು ದಿನಕ್ಕೆ ಒಂದು ಮೂರಿಂದ ನಾಲ್ಕು ಬ್ಲೌಸು ಮಾಡ್ಕೊಳ್ಬೋದು ಇದನ್ನು ವರ್ಕನ್ನು. ಈ ಥರ ನಾವು ವರ್ಕು ಬ್ಲೌಸ್ ಹೊಲ್ತೀರಿ, ನಾವು ಸ್ಟಿಚಿಂಗ್ ಮಾಡ್ತೀರಿ ಅಂದರೆ ಒಂದರಿಂದ ಎರಡು ಮಾಡಿಕೊಂಡು ಹಾಫ್ ಡೇ ಆ ಕೆಲಸ ಮಾಡ್ಕೊಬೇಕು, ಹಾಫ್ ಡೇ ಈ ಕೆಲಸ ಮಾಡ್ಕೊಬೇಕು, ಆ ಥರ ಆಗುತ್ತೆ ಇದು. ನಾನೇನು ಮಾಡ್ತೀನಿ, ಬೆಳಗ್ಗೆಯಿಂದ ಒಂದು ಹತ್ತು ಹತ್ತು ಹನ್ನೊಂದು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ರೆ ಒಂದು ಆರು ಗಂಟೆ ಆರೂವರೆ ಗಂಟೆ ಬ್ಲೌಸ್ ಹೊಲಿತೀನಿ. ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಹೊಲಿತೀನಿ. ಆಮೇಲೆ ಒಂದು ಬ್ಲೌಸು ವರ್ಕ್ ಮಾಡ್ಕೊಳ್ತೀನಿ ನಾನು. ನನ್ನ ಹತ್ರ ಬ್ಲೌಸ್ ವರ್ಕು ಸ್ವಲ್ಪ ಕಡಿಮೆನೇ ಬರ್ತಾಯಿದ್ದಿದ್ದು, ಈಗ ಪರವಾಗಿಲ್ಲ ಸ್ವಲ್ಪ ಬರ್ತಾಯಿದೆ. ಅದು ಏನು ಅಂದರೆ ಹಬ್ಬ ಅಲ್ವಾ ಇವಾಗ, ಯುಗಾದಿ ಹಬ್ಬ ಬೇರೆ ಅಲ್ವಾ ನೆಕ್ಸ್ಟ್ ವಾರದಲ್ಲಿ, ಮೂವತ್ತೊಂದಕ್ಕೂ ಇಪ್ಪತ್ತೊಂಬತ್ತಕ್ಕೆ ಮೂವತ್ತಕ್ಕೆ ಅನಿಸುತ್ತೆ. ಅದಕ್ಕೆ ಈಗೀಗ ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ತಂದು ಕೊಟ್ಬಿಡ್ತಾರೆ ಅವ್ರು, ಇನ್ನೊಂದು ವಾರ ಇದ್ದಂಗೆ ನನಗೆ ವರ್ಕ್ ಮಾಡಿ ಸ್ಟಿಚಿಂಗ್ ಮಾಡಿಕೊಡಿ ಅಂತ. ಆದರೂ ಏನೂ ಮಾಡೋಕ್ಕಾಗಲ್ಲ, ಇಸ್ಕೊಂಡು ಮಾಡಲೇಬೇಕು. ನನಗೂ ವರ್ಕ್ ಮಾಡೋಕ್ಕೆ ಇಷ್ಟ, ನನಗೆ ಸ್ಟಿಚಿಂಗ್ ಮಾಡೋಕ್ಕೆ ಇಷ್ಟನೇ ಇಲ್ಲ, ವರ್ಕ್ ಮಾಡೋಕ್ಕೆ ಇಷ್ಟ. ಆದರೆ ವರ್ಕು ಯಾವಾಗಲೂ ಇರಲ್ವಲ್ಲ, ಸ್ಟಿಚಿಂಗ್ ಮಾಡಿದ್ರೆ ನನ್ನ ಎನಿ ಟೈಮ್ ಇರುತ್ತೆ ನನಗೆ. ಆದ್ದರಿಂದ ಅದನ್ನು ಮಾಡಿಕೊಂಡು ಇದನ್ನು ಮಾಡ್ಕೊಳ್ತೀನಿ ನಾನು. ಹೆವಿ ಜಾಸ್ತಿ ಕೆಲಸ ಇತ್ತು ಅಂದರೆ ಮಾಡ್ತೀನಿ. ಈ ಥರ ನೋಡಿ ಚೆನ್ನಾಗಿ ಬಂದಿದೆ ಇದು ಡಿಸೈನು. ನೋಡಿ ಫುಲ್ಲು ಫಿನಿಶ್ ಆಗಿದೆ. ಈ ಥರ ಯಾವ ಥರ ಇದೆ ಅಂತ ನೋಡಿ, ತುಂಬ ಚೆನ್ನಾಗಿದೆ ಇದು. ನೋಡಿ ಫುಲ್ಲು ಫಿನಿಶ್ ಆಗಿದೆ ಇದು. ಈ ಥರ ಇದು ಬಂದಿದೆ ನೋಡಿ, ಫ್ರಂಟು ಬ್ಯಾಕು ಸ್ಲೀವ್ ಈ ಥರ ಬಂದಿದೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank.